ವೆರಿ ಫಸ್ಟ್ ಸಮಯ ನಿರ್ವಹಣೆ, ಟೈಮ್ ಮ್ಯಾನೇಜ್ಮೆಂಟ್ ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ನನ್ನ ಲೈಫ್ ಒಂದು ಇನ್ಸಿಡೆಂಟ್ ಹೇಳಿ I enter to the topic. ಬಡತನದಿಂದ ಓದ್ಕೊಂಡ್ ಬಂದ್ವಿ, ಜಾಬ್ ಬೇಕೇ ಬೇಕಿತ್ತು. ತುಂಬಾ ಕಷ್ಟಪಟ್ಟು ಆರು ತಿಂಗಳು ಪ್ಲಾನ್ಡ್ ರೀಡಿಂಗ್ ಮಾಡಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಸೇರ್ಕೋತೀನಿ. ಒಳಗ್ ಹೋಗ್ತಿದ್ದಂಗೆ ಪೊಲೀಸ್ ಕಾನ್ಸ್ಟೇಬಲ್ ಟಫ್ನೆಸ್ ಹೆಂಗಿತ್ತು ಅಂದ್ರೆ ನನ್ನ ಬಾಡಿಗೆ ನನ್ನ ಮೈಂಡ್ಗೆ ಮ್ಯಾಚ್ ಆಗ್ಲಿಲ್ಲ. ಅವಾಗ ಬೆಳಿಗ್ಗೆ ಸಿಕ್ಸ್ ಇಂದ ರಾತ್ರಿ ಹತ್ತು ಗಂಟೆವರೆಗೂ ಟ್ರೈನಿಂಗ್ ಇರುತ್ತದೆ. ಟ್ರೈನಿಂಗ್ ಅಂದ್ರೆ morning six to night ten. ಆ ಟೆನ್ ಅಷ್ಟು ಶೆಡ್ಯೂಲ್ ಅಲ್ಲೂ ನಾನ್ ಡಿಸೈಡ್ ಆಗಿದ್ದೆ ನಾನು ಹೊರಗ್ ಬರ್ಬೇಕು ಅಂತ, ಇದು ನನಗೆ ಹೊಂದಲ್ಲ ಅಂತೇಳಿ. ಅಷ್ಟ್ರ ನಡುವೆ ಮಿನಿಮಮ್ ಆರರಿಂದ ಎಂಟು ಗಂಟೆ ನಾನು ಓದ್ಕೊಂಡು ವಿತ್ ಇನ್ ಒನ್ ಇಯರ್ ಅಲ್ಲಿ ಆ ಹುದ್ದೆಯಿಂದ ಸ್ಕಿಪ್ ಆಗಿ ಹೊರಗೆ ಬರ್ತೀನಿ. ಅಂದ್ರೆ ಜಾಬ್ ರಿಸೈನ್ ಮಾಡಿದೆ, I come to high school teacher. When I enter to high school teacher, ಹೆಂಗಿತ್ತದ ಪರಿಸ್ಥಿತಿ ಅಂದ್ರೆ, ನಾನು ಓದಿದ ಸ್ಕೂಲು ಎಷ್ಟು ದೂರ ಇದೆ ಇಲ್ಲಿಂದ, ಟೆಕ್ನಿಕಲ್ ಬಿಲ್ಡಿಂಗ್ ಅಷ್ಟು ದೂರದಲ್ಲಿ ಸ್ಕೂಲು, ಇಲ್ಲಿ ಮನೆ. ಅಂತ ಸ್ಕೂಲ್ ಬಂದ್ ಸೇರ್ಕೊಂಡೆ. ಒಳ್ಳೆ ಸಂಬಳ, ಇಪ್ಪತ್ಮೂರು ವರ್ಷದ ಹುಡುಗ, ಮನೆ ಬಾಗ್ಲಲ್ಲಿ ಕೆಲ್ಸ, ಆರಾಮಾಗಿ ಮಲ್ಕೊಂಡು ಒಂಬತ್ತು ಗಂಟೆಗೆ ಎದ್ದೇಳ್ತಾ ಇದ್ದೆ, ಸ್ನಾನ ಮಾಡ್ಕೊಂಡು ಸ್ಕೂಲ್ಗೆ ಹೋಗ್ತಾ ಇದ್ದೆ, ಪ್ರೇಯರ್ ಮುಗಿಸ್ಕೊಂಡ್ ತಿಂಡಿ ತಿಂತಾ ಇದ್ದೆ, ಆಮೇಲೆ ಮತ್ತೆ ಸ್ಕೂಲ್ಗೆ ಹೋಗ್ತಾ ಇದ್ದೆ. ಹಿಂಗೆ ಕಳ್ದೆ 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 ಹದಿನೈದು ವರ್ಷ ಕಳಿತೀನಿ, fifteen year. Who is Manjunath? Don't know to the world. ಇಡೀ ಜಗತ್ತಿಗೆ ಗೊತ್ತಿಲ್ಲ, ನನಗ್ ಮಾತ್ರ ಗೊತ್ತಷ್ಟೇ. ಬಟ್ ಒಂದು ದಿನ ಒಂದಿಷ್ಟು ಬ್ಯಾಡ್ ಇನ್ಸಿಡೆಂಟ್ಗಳು ಲೈಫಲ್ಲಿ ನಡೀತಾ ಇರ್ತಾವಲ್ಲ, ನಡೀತು. ಅವತ್ತು ಒಂದು ದಿನ ಡಿಸೈಡ್ ಮಾಡಿದ್ವಿ, ನನ್ನೊಳಗ್ ಸಿಕ್ಕಾಪಟ್ಟೆ ಕೆಪಾಸಿಟಿ ಇದೆ, ಈ ತರ ಬದುಕದ್ ನಮ್ ಬದುಕಲ್ಲ, we should change. ಯಾವ ಡೇ ಡಿಸೈಡ್ ಮಾಡಿದ್ನೋ ವಿತ್ ಇನ್ ಎ ಇಯರ್ ಆ high school teacher job skip ಮಾಡಿ ಅಸಿಸ್ಟೆಂಟ್ ಪ್ರೊಫೆಸರ್ ಅಪಾಯಿಂಟ್ ಆಗ್ತೀನಿ. ಸಂಬಳ ದಿಢೀರ್ ಡಬಲ್, ಐವತ್ ಸಾವಿರದಿಂದ ಒಂದ್ ಲಕ್ಷಕ್ಕೆ ಬಂತು. ಅಷ್ಟ್ರ ಜೊತೆಗೆ ಆ ಡಿಸಿಷನ್ ಫಿಕ್ಸ್ ಇತ್ತು, ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಹಾಗೆ ಇರ್ಬೇಕು ಅಂತ. ಆ ಸ್ಪೀಡಲ್ಲಿ ಹೆಂಗ್ ಓಡೋಕ್ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ, ಯೂಟ್ಯೂಬ್ ಚಾನಲ್ಗಳು, ಮೀಡಿಯಾಗಳು, ಅದು ಇದು ಇದು, ದಿನಕ್ಕೆ ಇವತ್ತು ಹದಿನಾರರಿಂದ ಹದಿನೆಂಟು ಗಂಟೆ ಕೆಲಸ ಮಾಡ್ತೀನಿ. But I am fit and fine. Within six year ಅಲ್ಲಿ ನಂದೇ ಲೈಫ್ ಹೇಳೋದಾದ್ರೆ, ಆರು ವರ್ಷದಲ್ಲಿ ಇಡೀ ಕರ್ನಾಟಕದ ಯಾವುದೇ ಊರಲ್ಲಿ ಹೋದ್ರು ಮಂಜುನಾಥ್ ಯಾರು ಗೊತ್ತು. ಮೊದಲ ಮೂವತ್ತೈದು ವರ್ಷ ಇಡೀ ಕರ್ನಾಟಕ ಗೊತ್ತಿಲ್ಲ. ಇದು ಎಲ್ಲದಕ್ಕೂ ಕಾರಣನೇ ಮ್ಯಾನೇಜಿಂಗ್ the time. Time correct manage ಮಾಡಿದ್ರೆ ನಾವ್ ಯಾರು ಏನ್ ಬೇಕಾದ್ರೂ ಆಗ್ಬೋದು. ಸಿಂಪ್ಲಿ ಹದಿನೈದು ವರ್ಷದ ಟ್ರಾಜಿಕ್ ಸ್ಟೋರಿ ಹೇಳ್ದಲ್ಲ, ಹೈಸ್ಕೂಲ್ ಟೀಚರ್ ಇದ್ದಾಗ not only financially burden, physically burden, bag ಒಳಗಡೆ ಹನ್ನೆರಡು ತರ ಟ್ಯಾಬ್ಲೆಟ್ ಇರೋದು. ತಲೆನೋವು ಬಂದ್ರೆ ತಲೆನೋವಿಗೆ, ಹೊಟ್ಟೆ ನೋವು ಬಂದ್ರೆ ಹೊಟ್ಟೆ ನೋವಿಗೆ, ಜ್ವರ, ತಿಂಗಳಿಗೆ ಮಿನಿಮಮ್ ಒಂದು ಐನೂರು ರೂಪಾಯಿ ಟ್ಯಾಬ್ಲೆಟ್ ತಿಂತ ಇದ್ದೆ. Five hundred rupee tablet, under thirty five ಹುಡುಗ.
ಅಷ್ಟು ನೆಗ್ಲೆಕ್ಟೆಡ್ ಲೈಫ್. ಒನ್ಸ್ ನಾವು ಟೈಮ್ಗೆ ಮರ್ಯಾದೆ ಕೊಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಟೈಮ್ ನಮ್ಗೆ ಮರ್ಯಾದೆ ಕೊಡಕ್ ಸ್ಟಾರ್ಟ್ ಮಾಡೋದು, ನಮ್ಮನ್ನ ಎಲ್ಲಿಗ್ ಬೇಕಾದ್ರೆ ಕರ್ಕೊಂಡು ಹೋಗ್ಬಿಡೋದು. ಈಗ ನೀವೆಲ್ಲರೂ ಕೂತಿದ್ದೀರಾ, ಸ್ಮಾಲ್ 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 ಪ್ರಾಬ್ಲಮ್ಗಳು ಕರೆಕ್ಟ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್. ದೊಡ್ಡ ದೊಡ್ಡ ಇಶ್ಯೂಸ್ ಅಲ್ಲ, ಸಣ್ಣ ವಿಷಯ ನಮ್ಮಲ್ಲಿ ಒಂದು ಸೈಕ್ಲೋನು ಚಂಡಮಾರುತ ಕ್ರಿಯೇಟ್ ಮಾಡ್ಬಿಡುತ್ತೆ. Let start with small issues. Very first, silly silly mistakes ನಮ್ಮನ್ನು ಸಾಯಿಸುತ್ತೆ ಅಂಡ್ ನಮ್ಮ ಟೈಮನ್ನು ಸಾಯಿಸುತ್ತೆ. ಅದನ್ನ ಕರೆಕ್ಟ್ ಮಾಡ್ಕೋಬೇಕು. Because ನಾನು ಹೇಳ್ತೀನಿಲ್ಲ, ಟೂ ತೌಸಂಡ್ ಏಯ್ಟೀನ್ ನಂದು ಪುನರ್ಜನ್ಮ. ಅದ್ರ ಮುಂಜಿನ ಮಂಜುನಾಥೆ ಬೇರೆ, ಆದ್ರೆ ಈ ಕಡೆ ಮಂಜುನಾಥೆ ಬೇರೆ, ಎರಡು ಲೈಫ್ ಆಗಿದೆ ನಂದು. ರೀಬಾರ್ನ್ ಇವತ್ ನಿಮ್ಮಲ್ಲಿ ಎಷ್ಟು ಜನಕ್ಕೆ ಆಗುತ್ತೆ ಅನ್ನೋದು ಕುತೂಹಲ ಇದೆ. ರೀಬಾರ್ನ್ ಅಂದ್ರೆ ಹಾಗೀಗಿರ್ಬಾರ್ದು. ನಮ್ಮ ಆಫೀಸಲ್ಲೇ ಒಂದು ಟೂ ತ್ರೀ ಪರ್ಸನ್ಸ್ ಅನ್ನ ಅಬ್ಸರ್ವ್ ಮಾಡಿದೀನಿ ನಾನು. They following me. ತುಂಬಾ ಹೆಲ್ತ್ ಅಪ್ಸೆಟ್ ಮಾಡ್ಕೊಂಡು ಇನ್ನೇನ್ ಹಾಸ್ಪಿಟಲ್ ಸೇರ್ಬೇಕು ಅನ್ನೋ ಸ್ಥಿತಿಯಲ್ಲಿ ನನ್ನ ಅಡ್ವೈಸ್ ತಗೊಂಡು they start workout. ಈಗ ಫಿಟ್ ಅಂಡ್ ಫೈನ್ ಆಗಿ ರೆಡಿ ಆಗಿದ್ದಾರೆ. ಇಬ್ರು ನನ್ನ ಜೊತೆ ಕ್ಲೋಸ್ ಕಾಂಟ್ಯಾಕ್ಟ್, ಯಾರ ಹೆಸರು ಮೆನ್ಷನ್ ಮಾಡಲ್ಲ, ನಿಮಗೆ ಗೊತ್ತಾಗತ್ತೆ ಯಾರು ಅಂತೇಳಿ. ತುಂಬಾ ದಪ್ಪ ಇದ್ದವರು slim and fit and fine ಆಗಿ ಹೆಲ್ದಿ ಆಗ್ಬಿಟ್ರು ಅವರು. ಇನ್ನೇನ್ ಸ್ವಲ್ಪ ದಿನಕ್ಕೆ ಹಾಸ್ಪಿಟಲ್ ಅಡ್ಮಿಟ್ ಆಗ್ಬೇಕಿತ್ತು. ಆ ತರದ ಕನ್ವರ್ಷನ್ಸ್ಗಳು ನಮ್ಗೆ ತುಂಬಾ ನೀಡಿದೆ. ನೀವ್ ಅನ್ಕೊಳ್ಳೋದು ಬರೀ ಆಫೀಸಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಅಲ್ಲ, ಎವ್ರಿ ಮಿನಿಟ್ ನಮ್ ಲೈಫಲ್ಲಿ ಟೈಮ್ ಮ್ಯಾನೇಜ್ ಬೇಕು. ಎಲ್ಲಿಂದ ಶುರು ಆಗತ್ತೆ ಕಿಲ್ಲಿಂಗ್? ಒಂದ್ ಎಕ್ಸಾಂಪಲ್ ತಗೋತೀನಿ. ಬೆಳಗ್ ಬೆಳಗ್ಗೆನೆ ಮನೇಲಿ ರಣರಂಗ ಸ್ಟಾರ್ಟ್ ಆಗತ್ತೆ. ಕೀಯಲ್ಲಿ ಬೈಕ್ದು, ಮನೆ ಕೀಯಲ್ಲಿ, ಆಫೀಸ್ ಕೀಯಲ್ಲಿ ಅಂತ ಎಷ್ಟ್ ಜನಕ್ಕಾಗಿದೆ. ಕೀ ಹುಡುಕುವ ಆಪರೇಷನ್ ಅಂತ ಕರಿತೀವಿ ಅದನ್ನ. ಸಂಜೆ ಹೋಗ್ತಿದ್ದಂಗೆ ಏನ್ ರಿಲ್ಯಾಕ್ಸ್ಡ್ ಮೂಡಲ್ಲಿ ಹಿಂಗ್ ಕೀ ತಗ್ ಬಿಸಾಡ್ತೀವಿ, ಅದ್ ಎಲ್ಲೋ ಹೋಗ್ ಬಿದ್ದಿರತ್ತೆ. ಬೆಳಿಗ್ಗೆ ಹೋಗ್ಬೇಕಾದ್ರೆ ನಿಮ್ಗೂ ನೀವೇ ಕಳ್ದಿರ್ಬೋದು ಅಥವಾ ನಿಮ್ ಮನೆಯವ್ರ ತಂದ್ ಕೀ ಎಲ್ಲೋ ಹಾಕಿರ್ತಾರೆ, ಕೀ ಹುಡುಕೊಡು ಅಂತ ಕುತ್ಕೋತಾರೆ. ಅಲ್ಲೊಂದ್ ಯುದ್ಧ ಸ್ಟಾರ್ಟ್. ಸ್ಮಾಲ್ ವಿಷಯ, ಕೀನ ಎಲ್ಲಿಡ್ಬೇಕು ಅಲ್ಲಿಡದೆ ಎಲ್ಲೋ ಬಿಸಾಡಿದೀವಿ, ಒಂದ್ ಅರ್ಧ ಗಂಟೆ ರಣರಂಗ ಆಗೋಗುತ್ತೆ. ಒಂದ್ ಕೀ ನಮ್ಮನ್ನ ಕೀ ಮಾಡ್ಬಿಡುತ್ತೆ ಅದು. ನಂಬರ್ ಟೂ, ಮನೆ ಕ್ಲೀನ್ ಮಾಡೋ ಟೈಮಲ್ಲಿ ಅಬ್ಸರ್ವ್ ಮಾಡಿರ್ತೀರಾ, ಸೋಫಾ ಗೀಪ ಇರತ್ತೆ. ಸೋಫಾ ಸಂಧಿಗಳಲ್ಲಿ ಒಂದ್ ಸಣ್ಣ ಪ್ರಪಂಚನೇ ಅಡಗಿರುತ್ತೆ ಅಲ್ಲಿ. ಹೇರ್ ಪಿನ್ ಬೇಕಾ, ಕೀಗಳು ಬೇಕಾ, ಎವ್ರಿಥಿಂಗ್ is there. ಅಂದ್ರೆ ನಾವ್ ಯಾವ್ದ್ಯಾವ್ದು ಕಳ್ಕೊಂಡು ಹುಡುಕಾಡಿ ಟೆನ್ಷನ್ ಮಾಡ್ಕೊಂಡಿದ್ವೋ ಆ ಎಲ್ಲಾ ವಸ್ತುಗಳ ಪ್ರಪಂಚ ಈ ಸಂಧಿ ಒಳಗ್ ಸಿಗ್ತಾ ಇರೋದು. ಅಂದ್ರೆ ಇವೆಲ್ಲ ಟೈಮ್ ಎಲ್ಲೆಲ್ಲಿ ಹಾಳಾಗ್ತಾ ಇದೆ ಅಂತ ಕೇಳ್ತಾ ಇರೋದು. ಸಿಂಪಲ್ ವಿಷಯಗಳು ಮಿಸ್ಟೇಕ್ ಮಾಡ್ತಾ ಇರ್ತವೆ. ನೆಕ್ಸ್ಟ್ ಡಬ್ಬುಗಳು, ಈಗೆಲ್ಲ ಸ್ವಲ್ಪ ಮಾಡರ್ನ್ ಆಗಿದ್ದೀರೇನೋ ಗೊತ್ತಿಲ್ಲ, ನಮ್ಮಮ್ಮ ಅಂತೂ ತನ್ನ ಜೀವನನೇ ಕಳೆದ್ಬಿಟ್ಲಿ ಇದಕ್ಕೆ. ಆ ಬೇಳೆ ಹುಡ್ಕೋದಕ್ಕೆ ಹನ್ನೆರಡು ಬಾಕ್ಸ್ ತೆಗಿತಾ ಇರ್ತಾಳೆ. ತೊಗರಿ ಬೇಳೆ ಬೇಕು, she open all the box, ಕೊನೆಗೆ ಒಂದ್ ಬಾಕ್ಸ್ ಅಲ್ಲಿ ತೊಗರಿ ಬೇಳೆ ಸಿಗ್ತಾ ಇರತ್ತೆ. ಅಂದ್ರೆ ತುಂಬಾ ಜನ ಬಾಕ್ಸ್ ಮ್ಯಾನೇಜ್ಮೆಂಟ್ ಅಲ್ಲಿ ಪ್ರಾಬ್ಲಮ್. ಇನ್ನು ನಾವು ಆಫೀಸಿಗೆ ಬಂತ ಅಂದ್ರೆ ಅಂದ್ರೆ ಫೈಲ್ ಕ್ರಿಯೇಟ್ ಮಾಡ್ಬೇಕಾದ್ರೆ A A A B B B X Y Z ಅಂತ ಕ್ರಿಯೇಟ್ ಮಾಡ್ಬಿಡ್ತೀವಿ. ಆಮೇಲೆ ಯಾವ್ದೋ ಫೈಲ್ ಹುಡುಕ್ಬೇಕಾದ್ರೆ ಯಾವ ಎ ಎ ಎ, ಯಾವ ಬಿ ಬಿ ಬಿ, ಯಾವ ಎಕ್ಸ್ ವೈ ಝೆಡ್, ಇದು ಹುಡುಕೋದಕ್ಕೆ ಅರ್ಧ ಅಲ್ಲಿ ಅರ್ಧ ಗಂಟೆಗಳ ಕಳೆದ್ಬಿಟ್ಟಿರ್ತೀವಿ. ಅಂದ್ರೆ ಇವೆಲ್ಲ ಆರ್ಗನೈಸ್ ಮಾಡೋದಷ್ಟೇ. ಟೈಮ್ ಎಲ್ಲಿ ಹಾಳಾಗ್ತಾ ಇದೆ ಅಂದ್ರೆ ಸಿಂಪಲ್, ಹೋಗ್ತಾ ಇದ್ದಂಗೆ ಕೀನ ಎಲ್ಲಿಡ್ಬೇಕು, ಅದಕ್ಕೊಂದು ಪರ್ಟಿಕ್ಯುಲರ್ ಪ್ಲೇಸ್ ಇರುತ್ತೆ, ಅಲ್ಲಿ ಇಟ್ಬಿಟ್ರೆ ಅಲ್ಲೇ ಇರುತ್ತೆ. ನಿಮ್ ನೆಕ್ಸ್ಟ್ ಡೇ ಟೈಮ್ ಸೇವ್ ಆಯ್ತು. ನಂಬರ್ ಟೂ, ಬಾಕ್ಸ್ಗಳಲ್ಲಿ ಏನ್ ಇರ್ಬೇಕು ಆ ಕರೆಕ್ಟ್ ಬಾಕ್ಸ್ಗೆ ಹೆಸರು ಬರ್ದು ಅಥವಾ ಟ್ರಾನ್ಸ್ಪರೆಂಟ್ ಬಾಕ್ಸ್ ಅಲ್ಲಿ ಇಟ್ಕೊಂಡ್ಬಿಟ್ರೆ ಸಕ್ಕರೆ ಬೇಕಾ ಟಕ್ ಅಂತ ತೆಗ್ದ್ಬಿಡ್ಬೋದು. ಅಲ್ಲಿ ಕಿಲ್ ಆಗ್ತಾ ಇರುತ್ತೆ, ನಮಗೆ ಗೊತ್ತೇ ಇರಲ್ಲ ಟೈಮ್ ಎಲ್ಲೆಲ್ಲಿ ಹಾಳು ಮಾಡ್ತಾ ಇರ್ತೀವಿ. ನಂಬರ್ ತ್ರೀ, ಫೈಲ್ಗಳು. This is academic section, ಇಂಥ ಫೈಲ್ ಮುಖ್ಯಮಂತ್ರಿ ವಿದ್ಯಾರ್ಥಿ ಮಾರ್ಗದರ್ಶಿ ಫೈಲ್ ಅಂತ ಇಟ್ಟರೆ, ನಾನು ಇಂಚಾರ ಮೇಡಮ್ ಹತ್ರ ಮೇಡಮ್ ನಮ್ ಫೈಲ್ ಎಲ್ಲಿ ಅಂದ್ರೆ ಮುಖ್ಯಮಂತ್ರಿ ಹುಡುಕಿದಂಗೆ ಬಂದ್ಬಿಡತ್ತೆ. ಅದ್ ಬಿಟ್ಕೊಂಡು ಎ ಎ ಎ ಅಂತ ಹುಡುಕಿದ್ರೆ ಯಾವ ಎ ಎ ಅಂತ ಫೈಲ್ ಹುಡುಕ್ಬೇಕಾ ತೆಗಿಬೇಕಾಗತ್ತೆ. ಹಿಂಗೆ ಫೈಲ್ ನೇಮ್ ಇಡೋದ್ರಲ್ಲಿ ಹುಡುಕೋದ್ರಲ್ಲಿ ಹಿಂಗೆ ಕಾಲ ಕಳೀತಾ ಹೋಗ್ತೀವಿ.